ಇದು ಹಾರ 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 ಹಾಕಿ ಆಮೇಲೆ ಈ ಕಡೆ ಬರಪ್ಪ, ಬರ್ರಿ ಶಿವಣ್ಣ, ಬರ್ರಿ, ನೀವು ಬರ್ರಿ.
ಸರ್.
ಇನ್ನೊಂದು ಎರಡು ಫೋಟೋ ಹೊಡೀರಿ, ಆಮೇಲೆ ಹಿಂದೆ ಎಲ್ಲ ಫೋಟೋ ಹೊಡೀರಿ.
ಹಾಂ.
ಹಾಂ, ಫೋಟೋ ಹೊಡೀರಿ ಈಗ. ನಮ್ಮ ರಾಮದುರ್ಗ ತಾಲೂಕಿನ ಡಾಕ್ಟರ್ ಯಾದವಾಡ್ ಅವರು, ಯಾದವಾಡ್ ಅವ್ರಿಗೆ ಸಿಂಗ್ ಸಿಂಗಪೂರ್ ಸಾರಿ, ಅದು ಆಮೇಲೆ ಕಟ್ ಮಾಡಿ ಮಾಡಿ ಇಂಟರ್ನ್ಯಾಷನಲ್ ಒಂದು ಅವಾರ್ಡ್ ಕೊಟ್ಟಿದ್ದಾರೆ,
ಮಲೇಷ್ಯಾ.
H M C.
H M C ಅವಾರ್ಡನ್ನು ಕೊಟ್ಟಿದ್ದಾರೆ. ಭಾಳ ಸಂತೋಷ ಆಯಿತು. ನಮ್ಮ ರಾಮದುರ್ಗ ತಾಲೂಕೆ ತಾಲೂಕಿನಲ್ಲಿ ಅವರು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸಕ್ಕಾಗಲಿ ಅವರೆಲ್ಲ ಅವರ ಟೀಕೆ ಟಿಪ್ಪಣಿಗಳನ್ನು ನಾವು ಚೆನ್ನಾಗಿ ಅವರು ನಮಗೆ ಒಂದು ಹಿತ ಹಿತ ನುಡಿ ಅಂತ ತಗೊಂಡು ನಾವು ಕೂಡ ಕೆಲಸ ಮಾಡ್ತಾಯಿದ್ವಿ. ಅವರು ಇನ್ನೂ ಕೂಡ ಮುಂದುವರಿಬೇಕು. ಮುಂದೆ ಅವರೆಲ್ಲ ಯಾವುದೇ ರಾಜಕಾರಣಿಗಳು ಕೂಡ ಅವ್ರ ಬುದ್ಧಿವಾದ ಹೇಳಿ ತಪ್ಪು ದಾರಿಗೆ ಹೇಳೋದು ಹೋದರೆ ಅವರಿಗೆ ಬುದ್ಧಿವಾದ ಹೇಳಿ ಯೂಟ್ಯೂಬ್ ಮುಖಾಂತರ ಅವರು ನಮ್ಮ ರಾಮದುರ್ಗ ತಾಲೂಕಿಗೆ ಸೇವೆ ಇನ್ನೂ ಭಾಳ ನೆಸೆಸರಿ ಇದೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಹಾರೈಸ್ತೀನಿ. ವಂದನೆಗಳು.
ಸರ್, ಅವ್ರ ವ್ಯಕ್ತಿತ್ವ ಹೇಗಿದೆ?
ವ್ಯಕ್ತಿ ಭಾಳ ಸಿಂಪಲ್ ಆಗಿರ್ತಾರೆ ಅವರು. ಬೇರೆ ಆಡಂಬರ ಇಲ್ಲ. ಬೇರೆ ಯೂಟ್ಯೂಬ್ ಆಗಲಿ ಬೇರೆ ಚಾನಲ್ ಅವ್ರ ಥರ ಅವರೆಲ್ಲ ಭಾಳ ಸಿಂಪಲ್ ಮನುಷ್ಯ. ಎಲ್ಲ ಬಡವರಿಗೆಲ್ಲ ಹೆಲ್ಪ್ ಮಾಡ್ತಾರೆ. Is A doctor also.
ನೈಜ
ಬಂದವರಿಗೆಲ್ಲ ಪೇಷಂಟ್ಗಳು ಕೂಡ ಭಾಳ ಫೀಸ್ ಇಸ್ಕೊಂಡೆ ಪಾಪ ಅವರು ಕೂಡ ಟ್ರೀಟ್ಮೆಂಟ್ ಕೊಡ್ತಾರೆ. ಅಂಥವ್ರು ಇರೋದು ನಮ್ಮ ರಾಮದುರ್ಗ ತಾಲೂಕಿನ ಸೌಭಾಗ್ಯ ಅಂತ ನಾನು ಹೇಳ್ತಾ ಇದ್ದೀನಿ.
ನೈಜ ವರದಿಯನ್ನು ಬಿತ್ತರಿಸ್ತಾರೆ.
ಓಕೆ.
ಧನ್ಯವಾದ.